ಬಹಳ ಅಚ್ಚುಮೆಚ್ಚಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಪಾವಿತ್ರ್ಯತೆಯಿಂದ ನಮ್ಮ ಆ, ಸಂಯೋಜಕರಾಗಿರ್ತಕ್ಕಂಥ, ಜಿಲ್ಲಾ ಸಂಯೋಜಕರಾಗಿರ್ತಕ್ಕಂಥ ಕಮರುದ್ದೀನ್ ಸರ್ ಅವರು ಆ, ಬಹಳ ಏನಂದ್ರೆ ಒಂದು ದಿನ ನನಗೆ ಕೇಳ್ಕೊಂಡ್ರು, ಸರ್ ನಿಮ್ಮ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂದಾಗ, ಸರ್ ಯಾವಾಗಲೂ ಮಾಡಿರಿ, ಯಾಕಂದ್ರೆ ಇಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ನೀವು ಯಾವಾಗಲೂ ಬಂದು ಮಾಡ್ರಿ ಅಂತ ಹೇಳಿದ್ರೆ ಇವತ್ತು ಆ ಸುದಿನ ಇವತ್ತು ನಿಮ್ಗೆ ಈ ಒಂದು ಒದಗಿ ಬಂತು. ಈ ಸುದಿನದಲ್ಲಿ ಈ ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಿ ನೀವೆಲ್ಲರೂ ಅವ್ರು ಇಡ್ತಕ್ಕಂಥ ಸಲಹೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ದೇಶಕ್ಕೆ ಒಂದು ಶಕ್ತಿಯನ್ನಾಗಿ ಬೆಳೀರಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ.
ಸಹ ಶಿಕ್ಷಕರಾಗಿರ್ಬೋದು, ಇನ್ನೊಂದು ಶಿಕ್ಷಕರಿಗೆ ಅವಾಗ ಹತ್ತತ್ತು ದಿನಗಳವರೆಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ, ಭಾರತ ಸೇವಾದಳದ ತರಬೇತಿ. ಅದಾದ ನಂತರ ಆ ತರಬೇತಿಗಳು ಏಳು ದಿನಕ್ಕೆ ಮೊಟಕುಗೊಳಿಸಿದ್ರು. ಏಳು ದಿನ ಆದಮೇಲೆ ಈಗ ಐದು ದಿನಕ್ಕೆ ಬಂತು. ಐದು ದಿನದಿಂದ ಈಗ ಮೂರು ದಿನಕ್ಕೆ ಸೀಮಿತ ಆಗಿದೆ. ಯಾಕೆ ಸೀಮಿತ ಆಗಿದೆ ಅಂದರೆ, ಒಬ್ಬ ಶಿಕ್ಷಕರು ಹತ್ತತ್ತು ದಿನ ಶಾಲೆಯನ್ನು ಬಿಟ್ಟು ಹೋದಾಗ ಮಕ್ಕಳಿಗೆ ತೊಂದರೆ ಆಗ್ತವೆ, ಪಾಠ ಹಿಂದೆ ಹಿಂದಕ್ಕೆ ಆಗ್ತದೆ ಅಂತೇಳಿ ಕೇವಲ ಬೇಸಿಕ್ಕನ್ನು ಮೂರೇ ದಿನ ಮಾಡಬೇಕು. ಇನ್ನು ಉನ್ನತವಾದ ಮಾಡ್ಕೊಂತ ಹೋದಾಗ ಅಲ್ಲಿ ಜಾಸ್ತಿ ತರಬೇತಿಗಳನ್ನು ಮಾಡಬೇಕಾಗ್ತದೆ. ಈ ತರಬೇತಿಯಲ್ಲಿ ಏನು ಕೊಡ್ತೀವಿ ನಾವು? ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ, ರಾಷ್ಟ್ರಧ್ವಜದ ಕ್ರಮಬದ್ಧತೆಯಾಗಿ ಯಾವ ರೀತಿಯಾಗಿ ನಾವು ಬಳಕೆ ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ಶಾಲೆಯಲ್ಲಿ ಇಡಬೇಕು ಮತ್ತು ರಾಷ್ಟ್ರೀಯ ಹಬ್ಬಗಳಲ್ಲಿ ಹೇಗೆ ನಾವು ಅದನ್ನು ಬಳಕೆ ಮಾಡಬೇಕು ಅನ್ನೋದು ಕೂಡ ತರಬೇತಿಯಲ್ಲಿ ನೀಡ್ತೀವಿ. ಅದಲ್ಲದೆ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಇಲ್ಲ ಅಂತಂದರೆ ಚಟುವಟಿಕೆಗಳು, ಈ ಒಂದು ಭಾರತ್ ಸೇವಾದಳ ದೈಹಿಕ ಶಿಕ್ಷಣ ಮತ್ತು ಭಾರತ್ ಸೇವಾ ಪೂರ ಬಿಳಿ ಹಾಳೆ ಇದ್ದಂಗೆ. ನೀವು ಅದನ್ನು ಏನು ತುಂಬ್ತೀರೋ ಏನು ಹೇಳ್ತೀರೋ ಅದನ್ನೇ ನಂಬ್ತಾರೆ. ತಮ್ಮ ಪೇರೆಂಟ್ಸ್ ಕೂಡ ನಂಬಲ್ಲ, ತಂದೆ ತಾಯಿ ಕೂಡ ನಂಬಲ್ಲ. ಮಕ್ಕಳು ನಿಮ್ಮ ನಮ್ಮನ್ನೇ ನಂಬ್ತವೆ. ನಾವು ಸರ್ ಆಗಿ ಹೇಳಿದಾಗ ನಮ್ಮನ್ನೇ ನಂಬ್ತಾರೆ. ಸಾಕ್ಷಾತ್ ದೇವರು ಬಂದು ನಿಂತರು ಕೂಡ ಇಂಥ ದೇವರನ್ನಪ್ಪ ಅಂದ್ರೆ ತಂದೆ ತಾಯಿ ಹೇಳಿದ್ರೆ ನಂಬಲ್ಲ. ನಾವು ಶಿಕ್ಷಕರು ಏನು ಹೇಳ್ತೀವಿ ಅದನ್ನು ಏನಪ್ಪಾ ಅಂದ್ರೆ ಮಕ್ಕಳು ಖಂಡಿತವಾಗಿ ನಂಬ್ತಾರೆ. ಈ ನಾಲ್ಕು ಬಣ್ಣಗಳನ್ನು ಇಟ್ಟಿದ್ವಿ. ನಾಲ್ಕು ಬಣ್ಣಗಳ ಈ ಒಂದು ಅಧಿನಿಯಮದ ಪ್ರಕಾರ ಏನು ಹೇಳ್ತದೆ? ಕೇಸರಿ ಬಣ್ಣದ ಮಹತ್ವ ಏನಿದೆ ಅಂತಂದ್ರೆ, ಕೇಸರಿ ಬಣ್ಣದ್ದು ಧೈರ್ಯದ ಸಂಕೇತ, ಹೌದಲ್ವಾ? ಧೈರ್ಯ ಮತ್ತು ತ್ಯಾಗದ ಸಂಕೇತ. ಮತ್ತು ಉಳಿದ ಬೇರೆ ಬೇರೆ ಬರ್ತವೆ, ಇಲ್ಲ ಅಂತಿಲ್ಲ. ಇವೆರಡು ಶಬ್ದಗಳಿಂದ ಅದನ್ನು ಏನ್ ಮಾಡಿದ್ದಾರೆ ಅಂದ್ರೆ ಧೈರ್ಯ ಮತ್ತು ತ್ಯಾಗದ ಸಂಕೇತವಾಗಿ ಕೇಸರಿಯನ್ನು ಇಟ್ಕೊಂಡ್ರು. ಬಿಳಿ ಬಣ್ಣ ಯಾಕೆ ಇಟ್ಕೊಂಡ್ರು? ಬಿಳಿಯ ಬಣ್ಣ ಸ್ವಚ್ಛತೆಯ, ಶುಭ್ರತೆಯ ಸಂಕೇತ ಮತ್ತು ಶಾಂತಿಯ ಸಂಕೇತ, ಸಹನೆಯ ಸಂಕೇತ. ಆ ಒಂದು ಬಿಳಿ ಬಣ್ಣವನ್ನು ಇಟ್ಕೊಂಡ್ರು. ಮೂರನೇದೇನಪ್ಪಾ ಅಂದ್ರೆ ನಮ್ದೇನಪ್ಪಾ ಅಂದ್ರೆ ಅಂದ್ರೆ ನಮ್ಮ ಭಾರತದ ರಾಷ್ಟ್ರಧ್ವಜ ಇರ್ಲಿ ಅಂತೇಳಿ ಆ ವಿದ್ಯಾರ್ಥಿಗಳು ಯಾರಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಮಹಾರಾಷ್ಟ್ರದ ವಿದ್ಯಾರ್ಥಿಗಳು ಉನ್ನತವಾದ ಶಿಕ್ಷಣಕ್ಕೆ ಹೋಗ್ತಾ ಇರ್ತಾರೆ. ಹೋಗುವಾಗ ಹಡಗಿನ ಕ್ಯಾಪ್ಟನ್ ಅವರನ್ನು ಚೀಳಿಸ್ತಾನೆ. ಬೆಳಗ್ಗೆ ಮತ್ತು ಸಾಯಂಕಾಲ ಕಡ್ಡಾಯವಾಗಿ ಹಡಗಿನಲ್ಲಿರ್ತಕ್ಕಂಥ ಎಲ್ಲರೂ ಏನಪ್ಪಾ ಅಂದ್ರೆ ನಮ್ಮ ಯೂನಿಯನ್ ಜಾಕಿಗೆ ನೀವು ಮರ್ಯಾದೆಯನ್ನು ಕೊಡಲೇಬೇಕು, ತಲೆ ಬಾಗಲೇಬೇಕು ಅಂತೇಳಿ.
ಆದರೆ ಆ ವಿದ್ಯಾರ್ಥಿಗಳು ಹಠ ಹಿಡಿತಾರೆ, ಇದು ನಮ್ಮ ದೇಶದ ರಾಷ್ಟ್ರಧ್ವಜ ಅಲ್ಲ, ನಾವ್ಯಾಕೆ ಬಾಗಬೇಕು, ಅದು ನಿಮ್ಮ ಧ್ವಜ ಇದೆ, ನೀವು ತಲೆಯಾದರೂ ಬಾಗಿ, ನೀವು ಏನಾದರೂ ಮಾಡಿ, ಆದ್ರೆ ನಾವು ಬಾಗಲ್ಲ ಅಂತ. ನಮ್ಮ ಹಡಗಿನಲ್ಲಿ ನೀವು ಬರಬೇಕಾದ್ರೆ ಅದಕ್ಕೆ ಗೌರವ ಕೊಡಲೇಬೇಕು, ಇಲ್ಲಾಂದ್ರೆ ಸಮುದ್ರದಲ್ಲಿ ಇಳಿದು ಬಿಡಿ ಅಂದ್ಬಿಡ್ತಾರೆ. ಆದ್ರೆ ಆ ವಿದ್ಯಾರ್ಥಿಗಳು ಆಮೇಲೆ ಕ್ಯಾಪ್ಟನ್ ಹೇಳ್ತಾನೆ, ನಿಮ್ಮದೇ ಆದ ರಾಷ್ಟ್ರಧ್ವಜ ಇದೆಯಾ ಅಂತ ಕೇಳ್ತಾನೆ. ಆದರೆ ನಮ್ಮಲ್ಲಿ ರಾಜ ಮಹಾರಾಜರು ತಮ್ಮದೇ ಆದ ರಾಷ್ಟ್ರಧ್ವಜವನ್ನು ಮಾಡಿಕೊಂಡು ಆ, ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಇಡೀ ಭಾರತ ದೇಶದ ಇತಿಹಾಸವನ್ನು ತೋರಿಸಿಕೊಡ್ತಕ್ಕಂಥ ಧ್ವಜ ಇದೆಯಾ ಅಂತ ಕೇಳಿದಾಗ ಆ ವಿದ್ಯಾರ್ಥಿಗಳು ಸತತವಾಗಿ ಐದು ಮೂರು ದಿನಗಳವರೆಗೆ ಹಗಲು ಮತ್ತು ರಾತ್ರಿ ವಿಚಾರವನ್ನು ಮಾಡಿ ಮಂಡನೆಯನ್ನು ಮಾಡಿ ಹಸಿರು ಮತ್ತೆ ಹಳದಿ, ಕೇಸರಿ, ಇದು ಸೂರ್ಯ ಮತ್ತು ಚಂದ್ರ, ಒಂಬ ಎಂಟು ಏನಪ್ಪಾ ಅಂದ್ರೆ ಕಮಲದ ಹೂಗಳು, ಇದು ವಂದೇ ಮಾತರಂ ಅಂತೇಳಿ ದೇವರ ನಾಗರಿಕತೆಯಲ್ಲಿ ಬರೆದು, ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯದ ಚಳವಳಿಯ ಮೊಗ್ಗುಗಳನ್ನು ಪ್ರಾರಂಭ ಆಗ್ತಾ ಇದೆ ಅಂತ ವಿದ್ಯಾರ್ಥಿಗಳನ್ನು ಮೂಲ ಕಲ್ಪನೆಯನ್ನು ಮಾಡಿ ಈ ಧ್ವಜವನ್ನು ಇಟ್ಕೊಳ್ತಾರೆ. ಅದಾದ ಮೇಲೆ ಅದಾದ ತಕ್ಷಣನೇ ಎರಡ್ ಸಾವಿರದ ಹತ್ತೊಂಬತ್ತು ನೂರ ಏಳರಲ್ಲಿ ಮೇಡಮ್ ಕಾಮಾ ಅವರು ಭಾರತದ, ತಾವು ಓದಿರ್ತೀರ, ಮೇಡಮ್ ಕಾಮಾ ಅವರು ಕೂಡ ಭಾರತ ದೇಶದ ಪ್ರತಿನಿಧಿಯಾಗಿ ಅಮೆರಿಕಕ್ಕೆ ಹೋಗಿರ್ತಾರೆ. ಅಲ್ಲಿ ಅಮೆರಿಕಕ್ಕೆ ಹೋದಾಗ ನಮ್ಮ ಭಾರತ ದೇಶದ ಎಲ್ಲಾ ದೇಶದವರು ತಮ್ಮದೇ ಆದ ಧ್ವಜವನ್ನು ಇಟ್ಕೊಂಡು ಆ, ತಮ್ಮ ವಿಷಯವನ್ನು ಮಂಡನೆ ಮಾಡ್ತಿರ್ತಾರೆ. ಮಂಡನೆ ಮಾಡುವಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ ನಮ್ಮದೇ ಆದ ಒಂದು ದೇಶದ ಮಂಡನೆ ಬೇಕು ಅಂತಲ್ಲ ಅಂತ ಹೇಳಿ ಎರಡನೇ ಧ್ವಜ ಏನಿದೆ, ಹಿಂದಿ ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಅದೇ ಧ್ವಜವನ್ನು ಏನಪ್ಪಾ ಅಂದ್ರೆ ಅದೇ ತರ ಮಾಡಿ ಇಲ್ಲಿ ಕಮಲದ ಹೂಗಳನ್ನು ಅರಳುತ್ತಿರ್ತಾರೆ. ಅಂದ್ರೆ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯದ ಸಂಗ್ರಾಮ ಪ್ರಾರಂಭ ಆಗಿದೆ, ಎಲ್ಲ ಕಡೆ ಅರಳಿದೆ ಅಂತ ಹೇಳಿ ಯಾವ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಏನಪ್ಪಾ ಅಂದ್ರೆ ನೋಡಿ, ಇಲ್ಲಿ ಸೂರ್ಯ ಸಣ್ಣ ಇದೆ, ಇಲ್ಲಿ ಏನಪ್ಪಾ ಅಂದ್ರೆ ಅರಳಿ ಬಿಟ್ಟಿದ್ದಾನೆ ಆಲ್ರೆಡಿ. ಸ್ವಾತಂತ್ರ್ಯದ ಕಿಚ್ಚು ಏನಪ್ಪಾ ಅಂದ್ರೆ ಅರಳಿದೆ ಈಗ ಇಡೀ ಭಾರತ ದೇಶದಾದ್ಯಂತ ಹತ್ತೊಂಬತ್ತು ನೂರ ಏಳರಲ್ಲಿ ಅಂತ ಹೇಳಿ ಮೇಡಮ್ ಕಾಮಾ ಅವರು ಆ ಧ್ವಜವನ್ನು ಇಟ್ಕೊಂಡು ನಮ್ಮ ಭಾರತ ದೇಶದ ಆ, ವಿಷಯವನ್ನು ಮಂಡನೆ ಮಾಡ್ತಾರೆ. ಆದ್ರೆ ಅವಾಗ ಬ್ರಿಟಿಷರಿಗೆ ಗೊತ್ತಾಗ್ತದೆ, ಓ ಭಾರತೀಯರು ಒಂದಾಗ್ತಾ ಇದಾರೆ, ಧ್ವಜವನ್ನು ಇಟ್ಕೊಂಡು ಮುಂದೆ ಬರ್ತಾ ಇದ್ದಾರೆ, ಇವರಿಗೆ ಹೇಗ್ ಮಾಡೋದು ಅಂತ ಹೇಳಿ ಮತ್ತೆ ಅಲ್ಲಿ ಏನ್ ಮಾಡ್ತಾರೆ, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಯೂನಿಯನ್ ಜಾಕ್ ಅನ್ನು ಹೊಂದಿರತಕ್ಕಂತ ಧ್ವಜವನ್ನು ಮಾಡಿ ಈ ಎಂಟು ಪಟ್ಟಿಗಳನ್ನ ಇಟ್ಟು ಎಂಟು ನಕ್ಷತ್ರಗಳನ್ನು ಇಟ್ಟು ಏನಪ್ಪಾ ಅಂದ್ರೆ ಇದು ನಿಮ್ಮ ರಾಷ್ಟ್ರ ಧ್ವಜವಾಗಿ, ಭಾರತ ದೇಶದ ರಾಷ್ಟ್ರ ಧ್ವಜವಾಗಿ ಇಟ್ಕೊಳ್ಳಿ, ನೀವೇನಪ್ಪಾ ಅಂದ್ರೆ ಭಾರತೀಯರು ಈ ಧ್ವಜಕ್ಕೆ ಗೌರವ ಕೊಡಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಬಹಳ ಜನ ಇದನ್ನು ಒಪ್ಪೋದಿಲ್ಲ. ಯಾಕಂದ್ರೆ ಅಲ್ಲಿರ್ತಕ್ಕಂಥದ್ದು ಯೂನಿಯನ್ ಜಾಕ್ ಇದೆ, ನಮಗೆ ಬೇಕಾಗಲ್ಲ ಅಂತ ಹೇಳಿ. ಅದಾದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ನಮ್ಮ ಆಂಧ್ರ ಪ್ರದೇಶದ ಒಬ್ಬ ಪ್ರಾಚಾರ್ಯರಾಗಿರ್ತಕ್ಕಂಥ ಪಿಂಗಳಿ ವೆಂಕಯ್ಯನವರು ಅವರು ಸತತವಾಗಿ ಅಧ್ಯಯನ ಮಾಡಿ ಬೇರೆ ಬೇರೆ ದೇಶದ ಅವರು ರಾಷ್ಟ್ರಧ್ವಜಗಳನ್ನೆಲ್ಲ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಒಂದು ಧ್ವಜ ಧ್ವಜದ ಕಲ್ಪನೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಧ್ವಜ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಗಾಂಧೀಜಿಯವರಿಗೆ ಏನಪ್ಪಾ ಅಂದ್ರೆ ಬಿಳಿ, ಹಸಿರು, ಕೇಸರಿ ಮಧ್ಯದಲ್ಲಿ ಚರಕ ಇರ್ತಕ್ಕಂಥ ರಾಷ್ಟ್ರಧ್ವಜವನ್ನು ಏನಪ್ಪಾ ಅಂದ್ರೆ ಅವರು ಒಂದು ಕಾರ್ಯಾಗಾರದಲ್ಲಿ, ಒಂದು ಅಧಿವೇಶನದಲ್ಲಿ ಗಾಂಧೀಜಿಯವರಿಗೆ ಕೊಡ್ತಾರೆ, ನೀವು ನಮ್ಮ ರಾಷ್ಟ್ರಧ್ವಜ ಆಗ್ಲಿ ಅಂತೇಳಿ. ಅದಾದ ನಂತರ ಬಹಳಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರು ಹೇಳ್ತಾರೆ, ಸರ್ ಇದರ ಕಲ್ಪನೆಯನ್ನು ಇಟ್ಕೊಂಡು ಮಾಡಿದ್ದೀರಾ, ಆದ್ರೆ ನಮ್ಮ ಪ್ರಾಣ ಮತ್ತು ನಮ್ಮ ರಕ್ತವನ್ನು ಕೊಡೋತನ ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಆಗೋದಿಲ್ಲ. ಇಡೀ ನಮ್ಮ ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ ಕೇಸರಿದಾಗಬೇಕು, ಧೈರ್ಯ ಬೇಕು ಮತ್ತು ರಕ್ತ ಅನುಪಾತ ಮೂರರಲ್ಲಿ ಅಥವಾ ಮೂರು ಅನುಪಾತ ಎರಡರಲ್ಲಿ ಬೇಕು. ಅಂದ್ರೆ ಎರಡು ಫೀಟ್ ಉದ್ದ ಇದ್ರೆ, ಎರಡು ಫೀಟ್ ಉದ್ದ ಇದ್ರೆ ಮೂರು ಫೀಟು ಅಗಲ ಇರುತ್ತೆ. ಎರಡು ಅನುಪಾತ ಮೂರರಲ್ಲಿ ಅಥವಾ ಮೂರು ಅನುಪಾತ ಎರಡರಲ್ಲಿ. ನೀವು ಹಿಂಗೆ ಉದ್ದ ಇಟ್ಕೊಂಡು ಹೋದ್ರು ಓಕೆ, ಇಲ್ಲ ಹಿಂಗೆ ಅಡ್ಡ ಹಿಂಗೆ ಬರ್ತೀರಿ ಅಂದ್ರೆ ಓಕೆ. ಉದ್ದ ಎರಡು ಫೀಟ್ ಇರಬೇಕು, ಅಗಲ ಮೂರು, ಎರಡು ಅನುಪಾತ ಮೂರರಲ್ಲಿ ಇರಬೇಕು, ಸರಿನಾ? ಇದು ಮೂರನೇ ಲಕ್ಷಣ. ನಾಲ್ಕನೇ ಲಕ್ಷಣ ಏನಪ್ಪಾ ಅಂದ್ರೆ ಈ ಒಂದು ನಾಲ್ಕು ಮೂಲೆಗಳಿಗೆ ಆಯಾ ಬಟ್ಟೆಗೆ ಆಯಾ ಬಣ್ಣಕ್ಕೆ ಸಂಬಂಧಿಸಿದ ತ್ರಿಕೋನಾಕಾರವಾಗಿ ಬಟ್ಟೆಯನ್ನು ಹಚ್ಚಿ ಭದ್ರತೆಯಿಂದ ಹೊಲಿದಿರಬೇಕು. ಭದ್ರತೆಯಿಂದ ಹೊಲಿದಿರಬೇಕು. ನೋಡಿ, ಮೇಲೆ ಕೇಸರಿಗೆ ಅಡ್ಡಪಟ್ಟಿಯಾಗಿ ಮೇಲೆ ಹೊಲಿದಿದ್ದಾರೆ, ಆ ಕಡೆನೇ ಹೊಲಿದಿದ್ದಾರೆ, ಕೆಳಗಡೆನೇ ಹೊಲಿದಿದ್ದಾರೆ, ಸರಿನಾ? ಈ ಕಡೆನೇ ಹೊಲಿದಿದ್ದಾರೆ, ಹೌದಾ? ಈಗ ಮತ್ತೆ ಹಿಂಗೆ ತಿರುಗಿಸಿದಾಗ ಕೂಡ ಏನಪ್ಪಾ ಅಂದ್ರೆ ಅದೇ ತರ ಬರ್ಬೇಕು. ಅದನ್ನ ತಿರುಗಿಸಿ ಸರ್ ಹಿಂಗೆ. ಎಸ್, ನೋಡಿ, ಹೊಲ್ದದ್ದು ನಾಲ್ಕು ನಾಲ್ಕು ಕಡೆ ಬರ್ತದೆ, ಸರಿನಾ? ಒಂದ್ ಕಡೆ ಹಚ್ಚುತ್ತಾರೆ, ಭದ್ರತೆಯಿಂದ ನೋಡ್ಬೇಕು ನಾವು, ಕರೆಕ್ಟಾಗಿ ಹೊಲ್ದಿದಾರಲ್ಲ, ಹೊಲಿಗೆಯನ್ನು ಕರೆಕ್ಟಾಗಿ ಕೂತಿದಲ್ಲ ಅಂತ ಹೇಳಿ, ಸರಿನಾ? ಇದು ನಾಲ್ಕನೇ.
ಸರ್, ಇದು ರೀಸನ್
ಹಾ, ಯಾವ ಸರ್? ಅಂದ್ರೆ ಇದು ಎಷ್ಟೇ ಗಾಳಿ ಬಂದು ಹಾರಾಡಿದ್ರು ಕೂಡ ಹರಿಬಾರ್ದು ಅಂತೇಳಿ ಭದ್ರತೆಯಾಗಿ ಅದನ್ನು ಹೊಲಿತಾರೆ. ಅದು ಹೊಲಿಲ್ಲ ಅಂದ್ರೆ ಹಿಂಗ್ ಜಟ್ಟಿ ಹೊಡ್ಕತ್ತದ, ಹೊಡ್ಕೊಂಡಾಗ ಅದು ಒಂದೇ ಬಟ್ಟೆ, ಸಿಂಗಲ್ ಬಟ್ಟೆ ಆಗಿರೋದ್ರಿಂದ ಹರಿದೋಗ್ಬಿಡ್ತದೆ. ಫಸ್ಟ್ ಮೂಲಿಗಳು ಹಾಕ್ಬಿಡ್ತಾರೆ, ಅದೇ ಸಲ ಭದ್ರತೆಯಿಂದ ಹೊಲಿತಾರೆ, ಸರಿನಾ? ಐದನೇದು ಏನಪ್ಪಾ ಅಂದ್ರೆ ಈ ಒಂದು ರಾಷ್ಟ್ರಧ್ವಜ ಸರ್ಕಾರದಿಂದ ಮಾನ್ಯತೆ ಪಡೆದಿದೆಯೋ ಇಲ್ಲ ಅಂತ ನೋಡಕ್ಕೆ ಇಲ್ಲಿ ಸರ್ ಸ್ವಲ್ಪ ಇದೆ ಸರ್ ನೋಡಿ, ಇಲ್ಲಿ ಏನಪ್ಪಾ ಅಂದ್ರೆ I S I mark ಇದೆ, ಕೆಳಗಡೆ I S I mark ಇದೆ. ಆಮೇಲೆ ಈ ಸಂಸ್ಥೆ ಯಾವ ಸಂಸ್ಥೆ ತಯಾರು ಮಾಡಿದೆ, ಆಮೇಲೆ ಇದರ ಅಳತೆ ಎಷ್ಟಿದೆ, ಇದರ ಬೆಲೆ ಎಷ್ಟಿದೆ ಅಂತ ಹೇಳಿ ನಿಖರವಾಗಿ ಅಲ್ಲಿ ಸೀಲನ್ನು ಹಾಕಿಕೊಡ್ತಾರೆ. ಇದು ಮಾತ್ರ ಅಧಿಕೃತವಾದ ರಾಷ್ಟ್ರಧ್ವಜ, ಸರ್ಟಿಫೈಡ್ ಫ್ಲಾಗ್. ಇದು ನಾವು ಹೇಳಿದ್ವಿ. ಇಂಥ ಧ್ವಜಗಳನ್ನು ರಾಷ್ಟ್ರೀಯ ಹಬ್ಬಗಳಲ್ಲಿ, ನಮ್ಮ ಶಾಲಾ ಕಾಲೇಜುಗಳಲ್ಲಿ ಮತ್ತು ಆ, ಪ್ರತಿಯೊಂದು ಕಚೇರಿಗಳ ಬೇರೆ ಬೇರೆ ಸ್ಪೋರ್ಟ್ಸ್ಗಳನ್ನು ಮಾಡುವಾಗ ನಮ್ಮ ದೇಶದ ಪ್ರತಿನಿಧಿಯಾಗಿ ತೋರಿಸಲಿಕ್ಕೆ ಏನಪ್ಪಾ ಅಂದ್ರೆ ಉಳಿದ ಧ್ವಜಗಳನ್ನು ತಯಾರು ಮಾಡ್ತಾರೆ. ಅದು ನಡೀತದೆ, ಎಡಗಡೆ ಆದರೂ ತಗೊಂಡ್ರು ನಡೀತದೆ. ಎಲ್ಲರೂ ಬಲ ಇರೋದ್ರಿಂದ ಬಲ ತಗೊಂಡು ನೋಡಿ, ಈ ಎಡಗಡೆಯಿಂದ ಸ್ವಲ್ಪ ಹಿಂಗೆ ಮಾಡ್ಕೊಳ್ಳಿ, ಎಡಗಡೆ ತಗೊಂಡು ಹಿಂಗೆ ಮಾಡಿದ್ವಿ. ಇದನ್ನು ತಗೊಂಡು ಏನಪ್ಪಾ ಅಂದ್ರೆ ಈ ಥರ ಒಳಗಡೆ ಹಾಕಿ ಇದು ಎಂಟಾಕಾರದಲ್ಲಿ ಬರ್ತದೆ. ಕಾಣಿಸ್ತಿದೆ ಸರ್ ಎಂಟು ಆಕಾರ ಎಂಟು? ಇದನ್ನು ಸ್ವಲ್ಪ ಹಿಂಗೆ ಟೈಟ್ ಮಾಡಿದ್ರೆ ಸಾಕು. ಇಷ್ಟು ಟೈಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೆ ಬಿಚ್ಚೋದಿಲ್ಲ, ಸರಳವಾಗಿ. ಇದು ಒಂದನೇ ಪದ್ಧತಿ ಪ್ರಕಾರ ಕಟ್ಟೋದಿಲ್ಲ, ಸರಳ. ಬಿಚ್ಚುವಾಗ ಅಳಸಾಗಿರ್ಬೇಕಂತ ನೋಡಿ.
ಇನ್ನೊಂದ್ಸಲ ತೋರ್ಸ್ರಿ.
ನೋಡಿ, ಕೆಳಗಡೆಯಿಂದ ಹಾಕೊಳ್ತೀವ ನೋಡಿ, ಈ ಕಡೆ ಬಲಗಡೆಯಿಂದ ಹಾಕಿದ್ರು ನಡೀತದೆ, ಎಡಗಡೆಯಿಂದ ಹಾಕಿದ್ರು ನಡೀತದೆ. ಇದು ಬಲಗಡೆಯಿಂದ ಹಿಂಗೆ ತಗೋತೀವಿ. ಇದು ತಗೊಂಡೇನಪ್ಪ ಅಂದ್ರೆ ಸಿಂಪಲ್ ಆಗಿ ಹಿಂಗೆ ಒಳಗೆ ಸೇರಿ, ಸರಿ ಸರ್? ಬಿಚ್ಚುವಾಗ ಇಷ್ಟ ಅಂದ್ರೆ ಸಾಕು. ಹಿಂಗೆ ಎಡಗಡೆಯಿಂದ ತಗೊಂಡು ಹಿಂಗೆ ಹಾಕೊಂಡ್ರೆ ಸರ್, ನಾವು ಕೆಲವರು ಲೆಫ್ಟಿ ಇರ್ತಾರೆ, ಲೆಫ್ಟಿ ಇದ್ದಾರೆ ಏನಪ್ಪ ಅಂದ್ರೆ ನೋಡಿ ಈ ಥರ ಮಾಡ್ಕೊಂಡು ಏನಪ್ಪ ಅಂದ್ರೆ ಕೆಳಗಡೆ ತಗೊಂಡು ಇದು ಸ್ವಲ್ಪ ಮೇಲೆ ಹಾಕಿ ಇದು ಕೆಳಗಡೆ ಹಾಕಿ Okay sir.
ಅಲ್ಲಿ ಮಡ್ಚೋದು ತೋರಿಸ್ಬಿಡ್ರಿ.
ಈಗ ನಾವು ಇಷ್ಟು ಕಟ್ಟಿದೀವಿ, ಅವರೊಬ್ಬರು ಇರ್ತಾರೆ ನೋಡಿ. ನಾವು ಹಿಂಗೆ ಇಡಬೇಕು, ಕೇಸರಿ ಯಾವಾಗಲೂ ಮೇಲೆ ಇಟ್ಕೋಬೇಕು, ಸರಿನಾ? ಇದು ಆಸೆ ಕೆಳಗಿರ್ತದೆ ನೋಡಿ. ಇದು ಒಂದನೇ ಸ್ಟೆಪ್, ಈಗ ಮಡ್ಚ್ಕೋಬೇಕು. ಇದು ಎರಡನೇ ಸ್ಟೆಪ್. ಓಕೆನಾ ಸರ್? ಹಾಂ, ಈಗ ನಾವೇನಪ್ಪ ಅಂದ್ರೆ ಈ ಥರ ನೀಟಾಗಿ ಮಾಡ್ಕೊಳ್ಬೇಕು. ಯಾವ ನಾವು ವಸ್ತುಗಳು ಬಣ್ಣ ಬಿಡದಂಥ ವಸ್ತುಗಳು ಹಾಕೋದಿದ್ರೆ ಈ ಥರ ಮಾಡ್ಕೊಂಡು ಹಿಂಗೆಲ್ಲ ಇಲ್ಲಿಂದ ಇಲ್ಲಿ ತನಕ ಹಾಕ್ಬೇಕು. ಒಂದೇ ಕಡೆ ಗುಂಪು ಮಾಡಿ ಹಾಕ್ಬಾರ್ದು. ಇಲ್ಲಿ ಎಲ್ಲ ಒಳಗಡೆ ಹಾಕಿ ಸೀದಾ ಇದು ಮಾಡ್ಬೇಕು, ಸರಿನಾ? ಈ ಥರ ಅವ್ರು ಅಲ್ಲಿ ಟೈಟಾಗಿ ಇಟ್ಕೊಂಡಿರ್ತಾರೆ, ನಾವು ಈ ಕಡೆಯಿಂದ ಮಡ್ಸ್ಕೊಂತ ಹೋಗ್ಬೇಕು, ಸರಿನಾ? ಇದು ಅಲ್ಲಿ ನೋಡಿ, ಇದು ಇಷ್ಟೇ ಬರ್ಬೇಕು ಹಂಗೇನಿಲ್ಲ, ಅನುಕೂಲಕ್ಕೆ ತಕ್ಕಂತೆ ಮಾಡಿಸ್ಬೇಕಷ್ಟೇ.
ಹೌದು.
ಸರಿನಾ? ಇದು ಒಂದನೇ ಸ್ಟೆಪ್ಪು, ಇದು ಎರಡು ಕಟ್ಟೋದಾಯ್ತು. ಎರಡನೇ ಸ್ಟೆಪ್ ಏನಪ್ಪಾ ಅಂದ್ರೆ ಇದು ಮಡಚ್ಬೇಕು. ಮಡಚಿ ಏನ್ ಮಾಡ್ಬೇಕು ಎರಡನೇ ಸ್ಟೆಪ್ನಾಗ ಇಲ್ಲಿ ನಾವು ಕನ್ಫರ್ಮ್ ಮಾಡ್ಕೋಬೇಕು.
ಹಾಂ ರೀ.
ಚಿನಿ ಇದು ಇದೆ, ಹೌದಲ್ವಾ? ಇದು ಈ ಈ ಕಡೆ ಕಿವಿ ಇದೆ. ಅದನ್ನ ಏನಪ್ಪಾ ಅಂದ್ರೆ ಕರೆಕ್ಟಾಗಿ ನಾವು ಏನಪ್ಪಾ ಅಂದ್ರೆ ಇದನ್ನು ಈ ರೀತಿಯಾಗಿ ಇಟ್ಕೊಳ್ಬೇಕು, ಸರಿನಾ? ಒಬ್ರಿಗೆ ಏನಪ್ಪಾ ಅಂದ್ರೆ ಈ ರೀತಿ ನಾವು ಹಿಡಿದೀವಿ, ಸರಿನಾ? ಈಗ ಮೂರನೇದು ಏನಪ್ಪಾ ಅಂದ್ರೆ ನೋಡಿ, ಕೆಳಗೆ ಕಿವಿ ಹಗ್ಗ ಏನಿದೆ, ಹಸಿರಿಗೆ ಏನಿದೆ ಅದನ್ನು ನಾವು
ಹಾಂ ಹಾಂ ಹೇಳಿ ಸರ್. ಯಾರು?
ನೋಡಿ, ಹಸಿರಿಗೆ ಏನಿದೆ
ಒಂದು ಹತ್ತು ನಿಮಿಷ ಸರ್, ಹಚ್ತೀನಿ ಸರ್.
ಹಸಿರಿಗೆ ಏನಿದೆ ತಗೊಂಡು ಈ ತರ ಮೇಲೆ ತಗೋಬೇಕು, ಸರಿನಾ? ಈ ತರ ತಗೊಂಡ್ರೆ ನೋಡಿ, ಇದನ್ನು ಎರಡು ಸಲ ಸುತ್ತಬೇಕು. ಒಂದು, ಇದು ಎರಡು ಸುತ್ತಿದೆ ಸರ್. ಈ ಎರಡರ ಕೆಳಗಡೆಯಿಂದ ಮೇಲ್ ಬರ್ಬೇಕು, ಇದು ಪ್ಲಸ್ ಮಾಡ್ಕೋಬೇಕು. ಕಾಣಿಸ್ತೈತೆ ಸರ್? ಪ್ಲಸ್ ಆಯ್ತ್ರಿ. ಈಗ ಈ ಅಪೋಸಿಟ್ ಮತ್ತು ಈ ಅಪೋಸಿಟ್ ಹಿಡಿದು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಎಷ್ಟು ಪರ್ಸೆಂಟ್ ಮಾಡಬೇಕು ಅಂದ್ರೆ ಓನ್ಲಿ ಫಾರ್ ಫಿಫ್ಟಿ ಪರ್ಸೆಂಟ್. ಪೂರ ಹಿಡಿದು ಜಗ್ಗಿ ಇರ್ತಕ್ಕಂಥ ಶಕ್ತಿ ಹಾಕಿದ್ರೆ ಅಂದ್ರೆ ಗಂಟು ಬಿಚ್ಚಲ್ಲ ಮಳೆ ಬಂದಾಗ. ಇಷ್ಟು ನಾವೇನು ಫಿಫ್ಟಿ ಪರ್ಸೆಂಟ್ ಇದನ್ನು ಟೈಟ್ ಮಾಡಬೇಕು. ಟೈಟ್ ಮಾಡಿದ್ರೆ ಇದು ಉಳಿದಿರ್ತದೆ, ಇದು ಕೂಡ ಹಂಗೆ ಬಿಡಂಗಿಲ್ಲ. ಇಲ್ಲಾಂದ್ರೆ ಮ್ಯಾಲೆ ಸಿಕ್ಕಾಕತ್ತದೆ, ಇಲ್ಲಾಂದ್ರೆ ಇಲ್ಲಿ ಗಂಟು ಹಾಕೊಂಡ್ಬಿಡ್ತದೆ. ಇದನ್ನೇನಪ್ಪಾ ಅಂದ್ರೆ ಸ್ವಲ್ಪ ಚಿಕ್ಕದ್ ಮಾಡ್ಬೇಕು. ಇದು ಈ ತರ ಈ ತರ ಚಿಕ್ಕದ್ ಮಾಡಿ ಇಲ್ಲಿ ಗಂಟನ್ನು ಬಿಡಿಸ್ಬೇಕು. ಇಲ್ಲಿ ಬಿಡಿಸಲಂದ್ರೆ ಇಲ್ಲೇ ಗಂಟು ಹಾಕೊಂಡ್ಬಿಡ್ತದೆ. ಇದನ್ನು ಬಿಡಿಸಿ ಈ ತರ ಮಾಡಬೇಕು. ಮಾಡಿದ ನಂತರ ಇದು ಇಲ್ಲಿಗೆ ಏನು ಮುಗೀತು, ಮೂರು ಪಾಯಿಂಟ್ ಮುಗೀತು. ನಾಲ್ಕನೇದು ಏನ್ ಮಾಡ್ಬೇಕು ನಾವು ಕಂಬಕ್ಕೆ ಏನಪ್ಪಾ ಅಂದ್ರೆ ನೋಡಿ, ಮೇಲ್ಗಡೆ ಯಾವುದು ಒಂಟಿದೆ ಏನಿಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಕೇಸರಿ ಇದು ಒಂಟಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಕೆಲವೊಬ್ರು ನಾವೇನ್ ಮಾಡ್ತೀವಿ, ಇಲ್ಲೇ ಮಧ್ಯದಲ್ಲಿ ಇಟ್ಟು ಅದನ್ನು ಇಡ್ತಾರೆ, ಕೆಲವರು ಕೆಳಗಿಟ್ಟು ಪೂಜೆ ಮಾಡ್ತಾರೆ. ಇದಕ್ಕೆ ಯಾವುದೇ ಕಾರಣಕ್ಕೆ ರಾಷ್ಟ್ರಧ್ವಜಕ್ಕೆ ಪೂಜೆ ಮಾಡಂಗಿಲ್ಲ, ರಾಷ್ಟ್ರಧ್ವಜಕ್ಕೆ ಪೂಜೆ ಮಾಡಂಗಿಲ್ಲ, ಫೋಟೋಗಳಿಗೆ ಪೂಜೆ ಮಾಡೋದಷ್ಟೇ, ರಾಷ್ಟ್ರಧ್ವಜಕ್ಕೆ ಯಾವುದೇ ರೀತಿ ಪೂಜೆ ಇಲ್ಲ. ಆಮೇಲೆ ಇದನ್ನು ಪೂರ ಸಂಪೂರ್ಣವಾಗಿ ಮೇಲ್ಗಡೆ ತುತ್ತ ತುದಿಯಲ್ಲಿ ಒಯ್ದು ನಿಲ್ಲಿಸ್ಬೇಕು. ನಿಲ್ಸಿ ಏನಪ್ಪಾ ಅಂದ್ರೆ ಕೆಳಗಡೆ ಇಲ್ಲಿ ಮೂರು ಗಂಟೆ ಹಾಕಿ ಆದ್ರೂ ಕಟ್ಟಿ, ಇಲ್ಲ ರೌಂಡ್ ಆಗಿ ಆದ್ರೂ ಕೂಡ ಕಟ್ಟಬಹುದು, ಸರಿನಾ? ಈ ರೀತಿ ಪೂರ ತುತ್ತ ತುದಿಯಲ್ಲಿ ಒಯ್ದು ನಾವು ಕಟ್ಟಬೇಕು. ಇಷ್ಟೇ ಕಟ್ಟೋದು ಮೇನ್, ಇಲ್ಲೇ ಪೂರ ಒಯ್ದು, ಸರಿನಾ? ಬರೀ ಯಾರೊಬ್ಬರು ಬಂದು ಧ್ವಜವಂದನೆ ಮಾಡ್ರಿ, ಬರೀ ಸರ್, ಯಾರು ಪಟ್ಟ ಬರ್ರಿ.
ಹೋಗ್ರಿ ಮೇಡಮ್, ಹೋಗ್ರಿ.
ಟೈಮ್ ಇರಲ್ಲ ಸರ್, ನಾವು ಇನ್ನೂ ಜೋರಾಗಿ ನೀವು ಎಸ್ ಡಿ ಎಂ ಸಿ ಅಧ್ಯಕ್ಷ ಜಗ್ದಂಗೆ ಜಗ್ಬೇಕು ನೀವು.
ಹೋಗ್ರಿ ಮೇಡಮ್, ನೀವು ಹೋಗ್ರಿ.
ಸುಮ್ಮ ಸರ್ ಜಗ್ದಂಗೆ ಜಗ್ಬಾರ್ದು. ಹಾಂ, ರೆಡಿ, ಜಗ್ರಿ ಜೋರಾಗಿ. ಎಸ್, ಜೋರಾಗಿ. ಹಾಂ, ಚಪ್ಪಾಳೆ ಯಾರು ಮಾತಾಡ್ಲ ಬಂತಲ್ಲ ಸರ್? ಯಾಕಂದ್ರೆ ನಾವು ಶಿಕ್ಷಕರಿದ್ರೆ ಸ್ವಲ್ಪ ಸೊಕಾರ ಜಗ್ತೀವಿ, ಅವರು ಹಿಡಿದು ಹೊಡೆದು ಬಿಡ್ತಾರೆ. ಆರು ಸೀರೆ ಹೊಡೆದು ಅಲ್ಲ, ಸರಿನಾ ಸರ್? ಮತ್ತೊಂದ್ಸಲ ನೋಡೋಣ. ನೋಡಿ, ಹಿಡಿಯೋದು ಮಾತ್ರ ಹಿಂಗೆ ಸ್ಟೈಲ್ ಹಿಡಿಬೇಕು, ಸರಿನಾ? ಇದು ಒಂದನೇ ಸ್ಟೈಲ್, ಇದು ಎರಡನೇ, ಆಮೇಲೆ ಇಷ್ಟ ಹಾಕಬೇಕು, ಸರಿನಾ?